ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಉತ್ತಂಗಿ ಗ್ರಾಮದ ಶ್ರೀ ಗುಡೇಕೋಟಿ ಕರಿಬಸಪ್ಪ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಉತ್ತಂಗಿ ದಿನಾಂಕ 31/7/2025ರಂದು ಸದರಿ ಶಾಲೆಯಲ್ಲಿ ಶ್ರೀ ವೈಜಯಪ್ಪ ಸಹ ಶಿಕ್ಷಕರು ಇವರ ವಯೋನಿವೃತ್ತಿ ಬೀಳ್ಕೊಡುಗೆ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಸಿ.ಜೆ. ನಾಗರಾಜ್ ಎಸ್ಡಿಎಂಸಿ ಅಧ್ಯಕ್ಷರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮಾನ್ಯ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು ಉತ್ತಂಗಿ ಇವರು ವಹಿಸಿದ್ದರು. ವೇದಿಕೆಯ ಮೇಲೆ ಮುಖ್ಯ ಅತಿಥಿಗಳಾಗಿ ಶ್ರೀ ವಿ.ಬಿ. ಜಗದೀಶ್ ಅಧ್ಯಕ್ಷರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹೂವಿನಹಡಗಲಿ, ಶ್ರೀ ಕೆ.ಜಿ. ಹನುಮಂತಪ್ಪ ಸಿಡಿಸಿಸಿ ಉಪಾಧ್ಯಕ್ಷರು ಪಿಯು ಕಾಲೇಜ್ ಉತ್ತಂಗಿ, ಶ್ರೀ ತುಕಾರಾಂ ನಾಯ್ಕ್ ಹಿರಿಯ ಮುಖ್ಯ ಶಿಕ್ಷಕರು ಸಾಮಾಹಿ ಪ್ರಾಶಾಲೆ ಉತ್ತಂಗಿ, ಶ್ರೀ ನಾಗರಾಜ್ ನಿಯೋಜಿತ ನೂತನ ಎಸ್ಡಿಎಂಸಿ ಅಧ್ಯಕ್ಷರು, ಶ್ರೀ ಮಂಜುನಾಥ್ ಮುಖ್ಯ ಗುರುಗಳು ಸರ್ಕಾರಿ ಪ್ರೌಢಶಾಲೆ ಉತ್ತಂಗಿ, ಶ್ರೀ ಎ.ಕೆ. ನಾಗಪ್ಪ ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ ಉತ್ತಂಗಿ, ಶ್ರೀ ಎಸ್.ಎಂ. ಮಂಜಯ್ಯ ಗ್ರಾಮ ಪಂಚಾಯತಿ ಸದಸ್ಯರು, ಶ್ರೀ ಜಿ ವಿನಯ್ ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀ ದಯಾನಂದ ಗೌಡ್ರು ಗ್ರಾಮ ಪಂಚಾಯಿತಿ ಸದಸ್ಯರು, ಯಾತದ ಪ್ರಭು ಅಧ್ಯಕ್ಷರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಉತ್ತಂಗಿ, ಎಸ್.ಎಂ. ವೀರಯ್ಯ ಎಸ್ಡಿಎಂಸಿ ಸದಸ್ಯರು, ಶ್ರೀ ಎಂ ಕೊಟ್ರೇಶ್ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀಮತಿ ಟಿ ಮಂಜುಳಾ ಪ್ರಾಂಶುಪಾಲರು ಪಿಯು ಕಾಲೇಜ್ ಉತ್ತಂಗಿ, ಜಯಸಿಂಗ್ಪುರದ ಸಣ್ಣ ಲಿಂಗಪ್ಪ ವಿರೂಪಾಕ್ಷಪ್ಪ, ಶ್ರೀ ಎನ್.ಎಂ. ಚೆನ್ನಯ್ಯ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪ್ರಾರ್ಥನೆ ಗೀತೆಯನ್ನು ಶ್ರೀ ಎಸ್ ಷಣ್ಮುಖ್ ಸರ್ ಅವರು ಹಾಡಿದರು. ಶ್ರೀ ಪಿ ಪ್ರಭುಗೌಡ್ ಸರ್ ವೇದಿಕೆ ಮೇಲಿರುವ ಅಧ್ಯಕ್ಷರನ್ನ ಮುಖ್ಯ ಅತಿಥಿಗಳನ್ನು ಗೌರವಪೂರ್ವಕವಾಗಿ ಸ್ವಾಗತಿಸಿದರು. ಶ್ರೀ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು ದೀಪ ಬೆಳಗಿಸುವುದರ ಮೂಲಕ ಬೀಳ್ಕೊಡುಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದರು. ಪ್ರಾಸ್ತಾವಿಕ ನುಡಿಯಲ್ಲಿ ಸರ್ಕಾರಿ ನೌಕರರಿಗೆ ವಯೋನಿವೃತ್ತಿ ಸಹಜ, ಶ್ರೀ ವೈಜಯಪ್ಪನವರ ಸೇವೆ ಅಮೋಘ ಎಂದು ಶಾಲಾ ಮುಖ್ಯ ಗುರುಗಳಾದ ಎಲ್.ಟಿ. ನಾಯಕ್ ಸರ್ ಹಾಡಿ ಹೊಗಳಿದರು. ಶಿಕ್ಷಕರ ಅನಿಸಿಕೆಗಳಲ್ಲಿ Prabhugoud sir, Basavaraj sir, Shanmukh sir, Gowramma, G Mallikarjun, Mamata, Shilpa, ಅತಿಥಿ ಶಿಕ್ಷಕರು ವೈ ಜಯಪ್ಪನವರ ಸೇವೆಯನ್ನ ಹಾಡಿ ಹೊಗಳಿದರು.
ಜಯಪ್ಪನವರ 27 ವರ್ಷದ ಸುದೀರ್ಘ ಸೇವೆಯನ್ನು ಸ್ಮರಿಸುತ್ತಾ ಊರಿನ ಗ್ರಾಮಸ್ಥರು ವೃತ್ತಿ ಜೀವನದ ಮಹತ್ವವನ್ನು ಮೆಚ್ಚಿ ಕೊಂಡಾಡಿದರು. ನಂತರ ಶ್ರೀ ವೈಜಯಪ್ಪ ದಂಪತಿಯವರಿಗೆ ಪರಮ ಪೂಜ್ಯ ಸ್ವಾಮೀಜಿಯವರಿಂದ ಆಶೀರ್ವಚನ. ನಂತರ ಅಧ್ಯಕ್ಷೀಯ ನುಡಿಯಲ್ಲಿ ಶ್ರೀ ಸಿ.ಜೆ. ನಾಗರಾಜ್ ಇವರು ವೈಜಯಪ್ಪನವರ ವೃತ್ತಿಯನ್ನು ಕೊಂಡಾಡಿದರು. ನಂತರ ಶಾಲಾ ಅಡುಗೆ ಸಿಬ್ಬಂದಿ ಶ್ರೀಮತಿ ಬಿ ರೋಹಿಣಿ, ಗಂಗಮ್ಮ, ರೇಣುಕಮ್ಮ, ಕುತಿಜಾಬಿ ಇವರು ಮಕ್ಕಳಿಗೆ ಶುಚಿ ರುಚಿಯಾದ ಅಡುಗೆ ಮಾಡುತ್ತಾ ಮಕ್ಕಳ ಆರೋಗ್ಯ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ ತಮ್ಮದೇ ಆದ ಸೇವೆಯನ್ನು ಸಲ್ಲಿಸುತ್ತಿರುವುದು ನಮ್ಮ ಊರಿನ ಭಾಗ್ಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಅಡುಗೆ ಸಿಬ್ಬಂದಿಯವರಿಗೆ ನೆನಪಿನ ಕಾಣಿಕೆ ನೀಡುವುದರ ಮೂಲಕ ಅಭಿನಂದನೆ ಸಲ್ಲಿಸಲಾಯಿತು. ಜೊತೆಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಉತ್ತಂಗಿ ಗ್ರಾಮಸ್ಥರಿಗೆಲ್ಲ ಅಭಿನಂದನೆ ಸಲ್ಲಿಸಲಾಯಿತು. ಕೊನೆಯದಾಗಿ ಶ್ರೀಗಳವರ ಆಶೀರ್ವಚನದ ಮೂಲಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಅನಂತ ಧನ್ಯವಾದಗಳನ್ನು ಹೇಳುವುದರೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು. ನಿರೂಪಣೆ ಶ್ರೀ ವೀರಭದ್ರಯ್ಯ TM Uttangi, ಸಾಹಿತಿ ಶಿಕ್ಷಕರು. ವರದಿ ಮಂಜುನಾಥ್ ಕೆ ಉತ್ತಂಗಿ.
ಜಯಪ್ ಸರ್ ಮಾಡಿರುವಂತ ಕಾರ್ಯ ಬಹಳ ಅದ್ಭುತವಾಗಿರುವಂತ ಒಂದು ಸೇವೆಯನ್ನು ಸಲ್ಲಿಸಿ ಮಕ್ಕಳಿಗೆ ಪ್ರೀತಿಯ ಗುರುಗಳಾಗಿದ್ದಾರೆ. ಸಮಾಜದಲ್ಲಿ ಎಲ್ಲರಿಗೂ ಕೂಡ ಒಬ್ಬ ಒಳ್ಳೆಯ ಪ್ರೀತಿಯ ಶಿಕ್ಷಕರ ಆಗಿದಾರ ಅಂತಂದು ಬಹಳ ಸಂತೋಷದಿಂದ ಬಹಳ ಹೆಮ್ಮೆಯನ್ನು ಹೇಳಬೇಕಾಗ್ತದ. ಮೊನ್ನೆ ದಿನ ಈ ಶಾಲೆಯ ಮುಖ್ಯ ಶಿಕ್ಷಕರಾದಿಯಾಗಿ ಎಲ್ಲಾ ಶಿಕ್ಷಕ ವರ್ಗದವರು ಶ್ರೀಮಠಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ತಾವು ದಯಮಾಡಿಸ್ಬೇಕ್ರಿ ಅಂತ ಹೇಳಿದ್ರು. ಎಷ್ಟು ಗಂಟೆ ಸಮಯ ಅಂತ ಕೇಳಿದೆ. ಬೆಳಗ್ಗೆ 11 ಗಂಟೆ 11:30 ಅಂತಂದ್ರು. ನಾನೇ ಹೇಳಿದೆ 11, 11:30 ಮಾಡೋದು ಬೇಡ, ಯಾಕಂದ್ರೆ 1 ಗಂಟೆ 1:30 ಮಕ್ಕಳು ಪ್ರಸಾದ ಆಗ್ತದ. ವೇದಿಕೆ ಮೇಲೆ ಇರುವಂತ ಗಣ್ಯರು ಕೂಡ ಪ್ರಸಾದ ಮಾಡಿ ಬರ್ತಾರೆ, ನೀವು ಪ್ರಸಾದ ಮಾಡ್ರಿ. ಅವಾಗ ನಮ್ಗ 11:30 ಪ್ರಾರಂಭ ಮಾಡಿದ್ರೆ 2, 2:30 ಆದ್ರೂ ಕೂಡ ಮುಗಿಯಕ್ ಆಗುದಿಲ್ಲ. ಅವಾಗ ಪ್ರಸಾದ ಕಡೆ ಚಿತ್ತ ಹೋಗುತ್ತೆ ನಮ್ದು. ನಮ್ಮ ಚಿತ್ತ ಎಲ್ಲೂ ಹೋಗಬಾರ್ದು, ವೇದಿಕೆ ಕಡೆನೇ ಇರಬೇಕಂದ್ರೆ 2:30 ಪ್ರಾರಂಭ ಮಾಡಿ ನಾವು ಪ್ರಸಾದ ಮಾಡಿ ನೇರವಾಗಿ ಶಾಲೆಗೆ ಬರ್ತೇವೆ ಅನ್ನುವಂತ ಮಾತು ಹೇಳಿದಾಗ ಅದರಂತೆ ಕಾರ್ಯಕ್ರಮ ನಿಮ್ಮ ಈ ಶಾಲೆಯ ಮುಖ್ಯ ಶಿಕ್ಷಕರು ನಮ್ಮೆಲ್ಲಾ ಗ್ರಾಮದ ಹಿರಿಯರ ಒಂದು ಸಲಹೆ ಸೂಚನೆ ಮೇರೆಗೆ ಬಹಳ ಅದ್ಭುತವಾಗಿ ವೇದಿಕೆಯನ್ನು ಆಯೋಜನೆ ಮಾಡಿದರ. ಆ ನಿಮ್ಮ ಈ ಶಾಲೆಯ ಮುಖ್ಯ ಶಿಕ್ಷಕರು ನೋಡಿದೆ ಆದ್ರೆ ಬಹಳ ಚಾಣಕ್ಯತನದರು, ಶಿವಾಜಿ ಬುದ್ಧಿ ಇದಾವರಿಗೆ ಅಂತ. ಶಿವಾಜಿ ಇದ್ದಂದ್ರೆ ಬಹಳ ಜಾಣರದರ. ಒಬ್ಬ ವ್ಯಕ್ತಿ ಯಾವಾಗ ದೊಡ್ಡವನ್ ಆಗ್ತಾನಪ್ಪ ಅಂತಂದ್ರೆ ಮ್ಯಾಲಾಗಲು.
ಜನಿಸಿದ್ರು. ಇವರು 1972ರಿಂದ 1ನೇ ತರಗತಿಯಿಂದ 7ನೇ ತರಗತಿವರೆಗೆ ಇದೇ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸಿದ್ರು. ಅದಾದ ಮೇಲೆ 1979ರಲ್ಲಿ ಪಟ್ಟದ ಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆ ಸೋಗಿಯಲ್ಲಿ 8ನೇ ತರಗತಿಯನ್ನ ಪಾಸ್ ಮಾಡಿದ್ರು. ನಂತರ 9 ಮತ್ತು 10ನೇ ತರಗತಿಯನ್ನ ಗಲಾಟೆ ಮಾಡಬಾರದು ಮಕ್ಕಳು.
ಟೋಪಿ ಹಾಕ್ಬಾರ್ದು, ಯಾರು ಟೋಪಿ ಹೊಡಬಾರ್ದು. ಏ ಕುತ್ಕೊಳ್ರಿ ಮಕ್ಕಳೇ, ಎಲ್ಲ ಕುತ್ಕೋಬೇಕು, ತಳ್ಳಾಡಬಾರ್ದು. ಮುದ್ದು ಮಕ್ಕಳು ಕೂತ್ಕೊಳ್ಳಿ. ಹೊರಗೆ ತೆಗೀರಪ್ಪ. ಹಾ, ಓಕೆ, ಬಾಕ್ಸ್ ಹಿಂದ್ಕೊಂಡು ಬಾಕ್ಸ್
ಚಪ್ಪಾಳೆಯೊಂದಿಗೆ
ಚಪ್ಪಾಳೆ ಹೊಡಬಾರ್ದು, ಚಪ್ಪಾಳೆ. ಚಪ್ಪಾಳೆ ಅಷ್ಟೇ, ಟೋಪಿ ಹಾಕಬೇಡಿ, ಟೋಪಿ ಹಾಕಬಾರ್ದು.
ಮಾನ್ಯರೇ, ಈಗ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಸದಸ್ಯರುಗಳು, ನಮ್ಮ SDMC ಅಧ್ಯಕ್ಷರುಗಳು ಎಲ್ಲರೂ ಒಬ್ಬೊಬ್ಬರಾಗಿ ಸನ್ಮಾನ ಮಾಡ್ತಿದ್ದಾರೆ. ನಮ್ಮ ಶಿಕ್ಷಕ ಬಂಧುಗಳು ಒಳಗಡೆ ಒಂಚೂರು ಮಕ್ಕಳು ಒಳಗಡೆ ಒಂಚೂರು ಹೊರಗೆ ಕುತ್ಕೊಂಡ್ಬಿಡ್ತಾರೆ. ಒಂಚೂರು
ಮೇಲೆ ಕುತ್ಕೋಬೇಕಾ? ಇಲ್ಲೇ ಕರ್ಕೊಳ್ಳಿ. ವಿದ್ಯಾರ್ಥಿಗಳು ಯಾರು ಗಲಾಟೆ ಮಾಡಬಾರ್ದು. ಹಲೋ,
ನಮ್ಮ ಮಂತನ ಒಂಚೂರು ಕುರ್ಚಿ ತಗೊಳ್ಳಿ, ಆ ಕಡೆ ಒಂಚೂರು, ಅಲ್ಲ ಆ ಕಡೆ ಒಂಚೂರು ಕುರ್ಚಿ, ಒಂಚೂರು ಎಲ್ಲ ಕುತ್ಕೊಳ್ಳಿ. ಏ ಒಬ್ಬೊಬ್ಬರೇ.
ಮಕ್ಕಳ್ಯಾರು ಗಲಾಟೆ ಮಾಡಬೇಡಿ, ಕೂತ್ಕೊಳ್ಳಿ ಎಲ್ಲ. ಕೊನೆ ಘಟ್ಟಕ್ಕೆ ಬಂದಿದ್ದೀವಿ ಈಗ.
ಅಲ್ಲಿ ಕಪ್ಪು ಬರ್ತೈತಲ್ಲ, ಇಲ್ಲಿ ಹಿಂಗ್ ಮುಟ್ಟು, ಬ್ರೈಟ್ನೆಸ್ ತಗೋ ಹಿಂಗ ತಗೊಂಡಿಲ್ಲಿ ತಳಗ ಫೋಟೋ ಐತಿ ನೋಡಿ, ಹಿಂಗ್ ಮುಟ್ಟಿದ್ರೆ ಫೋಟೋ ಹೊಡ್ಕೊಂತೈತಿ. ಹಾಂ, ಹಿಂಗಿರ್ತೈತೆ. ಬ್ಲಾಕ್ ಬಂದ್ರೆ ಹಿಂಗೆ ವೈಟ್ ಹಿಂಗೆ ಬ್ರೈಟ್ನೆಸ್ ತಗೊಂಡ್ಬಿಡು ಹಿಂಗೆ. ಹ್ಞೂ, ಆಮೇಲೆ ಇಲ್ಲೇ ಫೋಟೋ
ಫೋಟೋಗ್ರಾಫರ್ ಸರ್ ದಯವಿಟ್ಟು ಬೇಗ ಎನಡಿಕೆ ತರಿಸಿ.
ಬಲ್. ಹ್ಞೂನಪ್ಪ, ನಮ್ದೊಂದು ಐತಲ್ಲಿ.
ಫೋಟೋಗ್ರಾಫರ್ ದಯವಿಟ್ಟು ನಾವು ಎನಡಿಕೆ ಸ್ವಲ್ಪ ಗಾಡಿ ಆಮೇಲೆ ಅವ್ರ ಆಶೀರ್ವಾದ ತಗೊಂಡು ಒಳ್ಳೇದಾಗ್ಲಿ. ನಮ್ಮ ಪ್ರೀತಿಯ ಸಹೋದರಿಯರಾದ 4 ಜನ ತಾಯಿಂದ್ರು ಅಡಿಗೆ ರೋಹಿಣಿಯಮ್ಮ, ಮಂಜಮ್ಮ, ತುಟಿಜಮ್ಮ, ಗಂಗಮ್ಮ ಇವರಿಂದ ನಾವು ಆದ್ರಿಂದ ಹಾಸ್ಯ ಮಾಡ್ತಿರ್ತೀವಿ. ಅವರು ಬಹಳ ಸಂಸ್ಕಾರವನ್ನು ಮನೆತನದಿಂದ ಬಂದಿರುವಂತಹ ಶಿಕ್ಷಕ. ಏ ಶಿವಪ್ಪ, ನೀವು ವೀರೇಶ್ ಅವರು
ಎಲ್ಲ ಎಡವಟ್ಟು ಮಾಡಿಯಪ್ಪ ನೀನು. ನಾನು ವೀಡಿಯೋ ಮಾಡೋಕತ್ತೀನಿ, ಇದ್ರಾಗ ಫೋಟೋ ಕ್ಲಿಕ್ ಮಾಡಂತೀನಿ. ನಾನು ಹೇಳ್ಕೊಟ್ಟು ಹೋಗಿ, ನಾನು ಅದಕ್ಕೆ ಸಂಬಂಧ ಇಲ್ಲ. ಈಗ ಹೋಗ್ಬಿಟ್ಟು ಲ್ಯಾಪ್ಟಾಪ್
ಈಗ ಗೌರವ ಸಮರ್ಪಣೆ ಕಾರ್ಯಕ್ರಮ ಜಯಪ್ಪಗೆ ಬಂದಿದೆ.
ಇನ್ನೊಂದ್ಸತಿ ಎಲ್ಲಿ ಹೋಗಿ ತಿರ್ಗಾ ನಾನು ಹೇಳ್ಕೊಟ್ಟು ಹೋಗಿನಿ ನಿನಗೆ.
ಈಗ ಜಯಪ್ಪ
ಹ್ಞೂ ಸರ್.
ಬಂಧುಗಳೇ, ಪ್ಲೀಸ್. ಶಾಲಾ ವತಿಯಿಂದ ಹಾಗೂ ನಿವೃತ್ತ ಶಿಕ್ಷಕ ದಂಪತಿಯ ವತಿಯಿಂದ ಪರಮ ಪೂಜ್ಯರಿಗೆ ಗೌರವ ಭಕ್ತಿಪೂರ್ವಕ ಪ್ರಣಾಮಗಳೊಂದಿಗೆ ಗೌರವ ಸಮರ್ಪಣೆ ಸ್ವೀಕರಿಸಿದ ಮಹಾಸ್ವಾಮಿಗಳಿಗೆ.
ಶ್ರೀ ವೈ ಜಯಪ್ಪ ಸಹ ಶಿಕ್ಷಕರು ಇವರು ಶ್ರೀ ಯಾತದ ಮಲ್ಲಪ್ಪ ಮತ್ತು ಹಾಲಮ್ಮ ಈ ದಂಪತಿಗಳಿಗೆ ಮೂರು ಮಕ್ಕಳು. ಅದರಲ್ಲಿ ಮೂರನೆಯವರೇ ವೈ ಜಯಪ್ಪನವರು. 37 1965ರಲ್ಲಿ ಜನಿಸಿದರು. 72ರಿಂದ 1ನೇ ತರಗತಿಯಿಂದ 7ನೇ ತರಗತಿಯವರೆಗೂ ಇದೇ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ 1979ರಲ್ಲಿ ಪಟ್ಟಣ ಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆ ಜೋಗಿಯಲ್ಲಿ 8ನೇ ತರಗತಿಯನ್ನು ಪಾಸ್ ಮಾಡಿದ ನಂತರ 9, 10ನೇ ತರಗತಿಯನ್ನ ನಮ್ಮೂರಿನ ಶ್ರೀ ಶಿವಶಂಕರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪೂರ್ಣಗೊಳಿಸಿದರು. ಅದಾದ ಮೇಲೆ ಪಿಯುಸಿಯನ್ನ SVJM college ಹರಪನಹಳ್ಳಿಯಲ್ಲಿ ಎಜುಕೇಶನ್ 2 ವರ್ಷ ಮುಗಿದ ಮೇಲೆ ನಂತರ GBR college ಹಡಗಲಿಯಲ್ಲಿ ಇಂಟರ್ನ್ಶಿಪ್ ಪಾಸ್ ಮಾಡಿದರು. ಅದಾದ ಮೇಲೆ 1990-91ರಲ್ಲಿ ತೋಟಗಾರಿಕಾ ತರಬೇತಿ ಕೇಂದ್ರ ಚಿಕ್ಕಜೋಗಿಹಳ್ಳಿಯಲ್ಲಿ ಕ್ರಾಫ್ಟ್ ಟೀಚರ್ ಕೋರ್ಸ್ ಅನ್ನ ಪೂರೈಸಿದ್ರು. ನಂತರದಲ್ಲಿ 1991ರಿಂದ 98ರವರೆಗೆ ಮಂಡಲ್ ಪಂಚಾಯಿತಿ ಗ್ರಂಥಾಲಯದ ಮೇಲ್ವಿಚಾರಕರಾಗಿ ಗುಂಡಗತ್ತಿ ಹರಪನಹಳ್ಳಿ ತಾಲೂಕಿನಲ್ಲಿ ಸೇವೆ ಸಲ್ಲಿಸಿದರು. ನಂತರದಲ್ಲಿ 1998ರಲ್ಲಿ ಆಗಸ್ಟ್ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಜಯಸಿಂಗ್ಪುರದಲ್ಲಿ GHPS ನಲ್ಲಿ ಸೇವೆಗೆ ಸೇರಿದರು. ಅಲ್ಲಿ ಸುದೀರ್ಘ 17 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಂತರ ವರ್ಗಾವಣೆಯ ಮೂಲಕ ನಮ್ಮ ಶಾಲೆಗೆ ಬಂದರು. ಅಲ್ಲಿಂದ ಇಲ್ಲಿವರೆಗೆ ನಂತರ 27/8/2015ರಿಂದ ಈ ದಿನಾಂಕದವರೆಗೆ 31/7/2025ರವರೆಗೆ ನಮ್ಮೂರಿನ ಶ್ರೀ ಗುಡೆಕೋಟಿ ಕರಿಬಸಪ್ಪ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ವಯೋನಿವೃತ್ತಿ ಹೊಂದಿದ್ದಾರೆ. ಅವರಿಗೆ ಗುರು ಗೌರವಾರ್ಪಣೆಯ ಜೊತೆಗೆ ಬೀಳ್ಕೊಡುಗೆಯನ್ನು ಅದ್ದೂರಿಯಾಗಿ ನಾವೆಲ್ಲ ನೀಡಿದ್ವಿ. ಇವರ ಸೇವೆ ಮತ್ತು ಇವರ ನಿವೃತ್ತಿ ಜೀವನ ಸುಖಮಯವಾಗಿರಲಿ. ಆ ದೇವರು ಇವರಿಗೆ ಆಯಸ್ಸು, ಆರೋಗ್ಯ, ಸಕಲ ಸೌಭಾಗ್ಯವನ್ನ ಸೌಭಾಗ್ಯ ಕೊಟ್ಟು ಸುಖಮಯವಾಗಿರಲಿ ಅಂತೇಳಿ ಆಶಯದೊಂದಿಗೆ ಅವರಿಗೆ ಅನಂತ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇವೆ ಸರ್. ಧನ್ಯವಾದಗಳು.
ನಿವೃತ್ತಿ ವಯಸ್ಸಿನ ದಿನ 27 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಈ ದಿನ ನಿವೃತ್ತಿಯನ್ನ ತಾವೆಲ್ಲರೂ ಒಂದು ಉತ್ತಮವಾಗಿರ್ತಕ್ಕಂತಹ ಶುಭವನ್ನು ಹಾರೈಸಿ ಇಲ್ಲಿವರೆಗೆ ಎಲ್ಲರೂ ಭಾಗವಹಿಸಿ ನನ್ನನ್ನು ಬೀಳ್ಕೊಡುಗೆ ಸಮಾರಂಭದಿಂದ ಬೀಳ್ಕೊಟ್ಟು ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸಿದ್ದು. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಶುಭ ಎಲ್ಲರಿಗೂ.
ಸಿಕ್ಕಾಪಟ್ಟೆ ಖುಷಿಯಾಗಿ ನಮ್ಮ ಜಯಂತ್ ಸಾರಿಗೆ ಗಂಟ್ಲಿಂದ ಮಾತುಗಳೇ ಬರ್ತಾ ಇಲ್ಲ, ಆದ್ರೂ ಅವರು ಮನ ಬಿಚ್ಚಿ ಒಂದೆರಡು ಮಾತುಗಳನ್ನ ಹೇಳಿದ್ರು. ಧನ್ಯವಾದಗಳನ್ನ ಹೇಳ್ತಾ, ಈಗ ಇವರ ಜೀವನ ನಾಳೆಯಿಂದ ಹೊಸ ದಿಕ್ಕಿನತ್ತ ಸಾಗ್ಲಿ, ಯಶಸ್ಸು ಸಿಗಲಿ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಇಡೀ ಗ್ರಾಮದ ವತಿಯಿಂದ ಶುಭ ಕೋರಿ ಈಗ ವಂದನಾರ್ಪಣೆಯನ್ನ ಶ್ರೀ ಬಸವರಾಜ್ ಸರ್ ಅವರು ಬನ್ನಿ.
ಶಿಕ್ಷಕರಾಗಿರ್ತಕ್ಕಂಥ ಶ್ರೀ YH Jayappa ಅವರ ವಯೋನಿವೃತ್ತಿಯ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉತ್ತಂಗಿ ಸಕಲ ಹಿರಿಯ ಮುಖ್ಯ ಗುರುಗಳು, ಹಿರಿಯ ಶಿಕ್ಷಕರು, ಸಕಲ ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮ ಪಂಚಾಯಿತಿ SDMC ಅಧ್ಯಕ್ಷರು.
ನೆಕ್ಸ್ಟ್ ಸರಿ ಮಾಡ್ರಿ ಮಾಗವಳ್ಳಿ ವೀರೇಶ್ ಸರ್ಗೆ.
ಸರ್, ಇಲ್ಲಿ ತೆಗಿಯಕತ್ತೀನಿ ಸರ್.
ಅದಾದ್ಮೇಲೆ ಕೊಂಬಳೆ ಶಿವಪ್ಪ ಸರ್ಗೆ,
ಸರ್ ನಿಮ್ ಕಟ್ ಮಾಡ್ಲ ತೆಗಿ.
ನಂತರದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ AK Nagappa sir ಅವರಿಗೆ. ಸರ್ ಕೂತ್ಕೊಳ್ಳಿ.
ಹೂವಿನ ಮಾಲೆ ಅವೇ, ಹೂವಿನ ಮಾಲೆ ಅವೇ. ಹೋ, ಬರೀ ಹೊಟ್ಟೆ ಕಾಣ್ತೈತಲ್ಲ ಇದ್ರ ಫೋಟೋದಾಗ. ಏ ಹಿಂದೆ ಹಿಂದಕ್ಕೆ ಹಿಂದಕ್ಕೆ ಒಂಚೂರು ಹಿಂದಕ್ಕೆ. ಹಾಂ,
ಶ್ರೀಯುತ NM Chennai sir ಅವರು. ಸರ್ ಬನ್ನಿ ಸರ್, ಬನ್ನಿ ಬರ್ರಿ ಸರ್, ಬರ್ರಿ ಈ ಕಡೆ ಬರ್ರಿ.
ಡಬ್ಬ ಫೋನು.
ಒಬ್ಬೊಬ್ರಿಗೆ ಒಂಥರ ಖುಷಿ ಆಗ್ಲಿ, ಒಳ್ಳೆಯವ್ರಿಗೆ ಯಾಕೆ ಅನ್ಸೋದು? ಅವ್ರಿಗೆ. ಏ ರೋಹಿಣಮ್ಮ, ಅಲ್ಲಿಗೆ ಬಾ, ಜಾಗ ಆಗಲ್ಲ. ಏ ಮನೆ ಹೆಸರು ಗಂಗಮ್ಮ, ಗಂಗಾ ಜಲ ಅಂತ ಇಟ್ಟಿದ್ರು. ಏನಮ್ಮ?
ಚಮನ್ ಸಾಬ್, ಚಮನ್ ಸಾಬ್, ಜಮೀದಾರ.
ಎಲ್ಲ ನಮ್ಮ ಅಡುಗೆ ಸಿಬ್ಬಂದಿ ತಾಯಂದಿರು ಯೂನಿಫಾರ್ಮ್ ನಲ್ಲಿದ್ದಾರೆ. ಇದೊಂದು ಹೆಮ್ಮೆಯ ವಿಷಯ. ಇಂಥ ಒಬ್ಬ ಟೀಮ್ ಲೀಡರ್ ನಿಮಗೆ ಸಿಕ್ಕರೆ ಒಳ್ಳೆಯ ಆ ಲೀಡ್ ಮಾಡ್ತಕ್ಕಂಥ ಒಂದು ಚಾಣಕ್ಯತನ.
ತಮ್ಮ ದಾನಗುಣವನ್ನು ಈ.